ಅಂತ ಹೇಳ್ಬಿಟ್ಟು
ನಾವು ನಾವು ಕೊಟ್ಟಿರ್ತಕ್ಕಂಥ ಅರ್ಜಿಗೆ ವ್ಯಾಲ್ಯೂ ಇಲ್ಲ.
ನಿಮ್ಮ ಹೆಸರೇನು ಹೇಳಿದ್ರು?
ನಮ್ಮ ತಂದೆ ಹೆಸರು ಮುನಿಯಂತಪ್ಪ.
ಶ್ರೀನಾಥ್.
ಶ್ರೀನಾಥ್ ಅವರೇ, ನಾನು ಹೇಳೋದು ಸುಮ್ಮನೆ, ನಾನು ಹೇಳೋದು ವಾದ ವಿವಾದದಿಂದ ಏನಿಲ್ಲ.
ನಾವು ಕೂತನಹಳ್ಳಿ ಗ್ರಾಮದಲ್ಲಿ ಒಂದು ಸರ್ವೆ ನಂಬರ್ ಎಂಬತ್ತ್ಮೂರರಲ್ಲಿ ನಮ್ಮ ತಾತ ಮುತ್ತಾತ ಕಾಲದಿಂದನೂ ನಾವು ಇದೇ ಜಮೀನನ್ನ ನಂಬ್ಕೊಂಡು ಒಂದು ಉಳುಮೆ ಮಾಡಿಕೊಂಡು ಜೀವನ ಸಾಗಿಸ್ತಾ ಇದ್ದೀವಿ.
ನೀವು ಕೊಟ್ಟಿದ್ದೀರ ಅರ್ಜಿ, ನಾನು ನಂದೇನು ಈಗ ಅಭ್ಯಂತರ ಇಲ್ಲ. ನೀವು ಕೊಡೋಕ್ಕೆ ಮಾಡ್ಕೊಳ್ಳೋಕ್ಕೆ ನಮ್ದೇನಿಲ್ಲ. ನಿಮ್ಮ ಕ ನೀವಾದರೆ ನೀವೇ ಇಟ್ಕೊಳ್ಳಿ, ಅವರು ಬರಲ್ಲ, ನಾವು ಬರಲ್ಲ, ಯಾರಿಗೂ ಬೇಡ.
ಇದನ್ನು ಬಿಟ್ಟರೆ ನಮಗೆ ಒಂದು ಗುಂಟೆ ಜಮೀನು ಸಹ ಇಲ್ಲ.
ಆಗಿಲ್ಲ, ಇವಾಗ ಏನು ಏನೂ ಆಗಿಲ್ಲ, ಅವ್ರಿಗೆ ಕೊಡ್ಬಾರ್ದು, ಕೆಲಸ ಮುಗೀತು.
ಇವು ಇವತ್ತು ನಮಗೆ ಏಕಾಏಕಿ ಈ ಅಲ್ಪಸಂಖ್ಯಾತರ
ಅಲ್ಲ ಸರ್, ಅದು ಯಾವ ಆಧಾರದ ಮೇಲೆ ಹೇಳ್ತಾ ಇದ್ದೀರಾ
ನೀನು ಯಾವ ಆಧಾರದಲ್ಲಿ ಹೇಳ್ತಾ
ಕಲ್ಯಾಣ ಇಲಾಖೆ ಅಂತ ಹೇಳ್ಬಿಟ್ಟು ಒಂದು
ಸರ್?
ಇದೀಯೋ ನಮ್ಗೆ ಗೊತ್ತಾಗ್ತದೆ.
ನಾನು ಹೊಲ ಬಿತ್ತಿದ್ದೀನಿ ನೋಡಿ ಅಲ್ಲಿ,
ಹೊಲ ಬಿತ್ತಿದೆ, ಅದೆಲ್ಲ ಆಗಲ್ಲ
ತಹಸೀಲ್ದಾರರು ಮತ್ತು ಡಿ ಸಿ ಎ
ಹೊಲ ಬಿತ್ತಿದ್ದೀನಿ ನೋಡಿ ಅಲ್ಲ.
ಬಿಡಪ್ಪ. ಬರಲ್ಲ,
ಏಕಾಏಕಿ
ಅಲ್ಲ ಸರ್, ನಮ್.
ಬಿತ್ತಿದೀಯ
ವಿಷಯನೇ ಗೊತ್ತಿಲ್ಲದೇ ಈ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಖಾತೆ ಮಾಡಿದ್ದಾರೆ. ಆ ನಮಗೆ ಮಾಹಿತಿನೇ ಗೊತ್ತಿಲ್ಲ. ಇಲ್ಲಿ ಏಕಾಏಕಿ ಬಂದು ಸರ್ವೆ ಮಾಡಿದಾಗ ನಮಗೆ ಮಾಹಿತಿ ಗೊತ್ತಾಯಿತು. ಏನು ವಿಷಯ ಅಂತ ನಾವು ಕೇಳಿದಾಗ ಇದು ನಮ್ಗೆ ಆಗೋಗಿದೆ, ಇದು ಫಸ್ಟ್ ಖಾಲಿ ಮಾಡ್ರಿ ಅಂತ ಹೇಳ್ಬಿಟ್ಟು ಜೆ ಸಿ ಬಿ ಬಂದು ಎಲ್ಲ ಕೆಲಸ ಸಹ ಮಾಡ್ತಾಯಿದೆ. ದಯವಿಟ್ಟು ನಮ್ಗೆ ಇದನ್ನು ಬಿಟ್ಟರೆ ಬೇರೆ ಜಮೀನೇ ಯಾವುದೂ ಇಲ್ಲ. ದಯವಿಟ್ಟು ಸರ್ಕಾರ ತಹಸೀಲ್ದಾರರು, D C, A C madam ಅವರು ಮತ್ತು ಈ ಕ್ಷೇತ್ರದ ಎಮ್ ಎಲ್ ಎ ಶಾಸಕರು ದಯವಿಟ್ಟು ನಮ್ಗೇನಾದರೂ ಒಂದು ರೀತಿ ನ್ಯಾಯ ದೊರಕಿಸ್ಕೊಡ್ಬೇಕು. ಯಾಕಂತಂದರೆ ನಮಗೆ ಇದನ್ನೇ ನಂಬ್ಕೊಂಡು ಸುಮಾರು ಒಂದು ಐವತ್ತು ಲಕ್ಷ ಸಾಲ ಸಹ ಮಾಡ್ಕೊಂಡಿದ್ದೀನಿ. ಇದನ್ನು ಬಿಟ್ಟರೆ ನಮಗೆ ಬೇರೆ ವಿಧಿನೇ ಇಲ್ಲ. ಇದು ಏನಾದರೂ ಈ ಜಮೀನು ಏನಾದರೂ ಸರ್ಕಾರ ವಶಕ್ಕೆ ತಗೊಂಡಿದ್ದೆ ಆದರೆ ಟೋಟಲ್ ನಮ್ಮ ಫ್ಯಾಮ್ಲಿ ಸಮೇತ ನಾವೊಂದು ಬೇರೆ ರೀತಿ ಮಾಡ್ಕೊಳ್ಬೇಕಾಗುತ್ತೆ. ದಯವಿಟ್ಟು ನಮ್ಮ ಫ್ಯಾಮ್ಲಿನ ಉಳಿಸಿ ಅಂತೇಳಿ ನಾನು ಕೇಳ್ಕೊತಾ ಇದ್ದೀನಿ ಸರ್.
ಎಷ್ಟು ವರ್ಷದಿಂದ ಉಳುಮೆ ಮಾಡ್ತೀವಿ?
ಸರ್, ನಮ್ಮ ತಾತ ಮುತ್ತಾತ ಕಾಲದಿಂದನೂ ನಾವು ಉಳುಮೆ ಮಾಡ್ತಾಯಿದ್ದೀವಿ ಸರ್. ಇವತ್ತು ಒಂದು ದಿವಸ ಮಾಡ್ತಾ ಇರೋದಲ್ಲ, ನಮ್ಮ ತಾತ ಮುತ್ತಾತ ಕಾಲದಿಂದನೂ ಮಾಡ್ತಾಯಿದ್ದೀವಿ. ಈಗಾಗಲೇ ಒಂದು ಫಿಫ್ಟಿ ತ್ರೀ ಅರ್ಜಿನೂ ಹಾಕ್ಕೊಂಡಿದ್ದೀವಿ. ಅದ್ರ ಜೊತೆಗೆ ಈ ಎಲ್ ಎನ್ ಡಿ ನಂಬರ್ ಬಂದಿದೆ. ಮತ್ತು ತಹಸೀಲ್ದಾರ್ ಇವರು, ಸೆಕ್ರೆಟ್ರಿ ಅವರು, ವಿ ಆರ್ ಐ ಅವರು ಇದನ್ನು ಮಾಜರ್ಗೆ ಬಂದು ಸರ್ವೆ ಕಿಚ್ ಮಾಡಿದ್ದಾರೆ. ನಂಬರ್ ಸಹ ಬಂದಿದೆ. ಆದರೆ ಫೈಲ್ ಪಿಟಪ್ ಮಾಡಬೇಕಾಯ್ತು ದರ್ಖಾಸ್ತು ಕಮಿಟಿಯಲ್ಲಿ. ಫೈಲ್ ಪಿಟಪ್ ಮಾಡೋಕ್ಕೆ ನಮ್ಮ ಹತ್ರ ದುಡ್ಡಿಲ್ಲ. ಆ ದುಡ್ಡಿಲ್ಲದೆ ಇರೋ ಕಾರಣದಿಂದನೂ ನಮಗೆ ದಾಖಲೆ ಮಾಡಿಲ್ಲ. ಎರಡು ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಸುಮಾರು ಜನಕ್ಕೆ ದಾಖಲೆ ಮಾಡಿದ್ದಾರೆ. ನಾವು ಸುಮಾರು ಸಲ ಅರ್ಜಿಗಳು ಕೊಟ್ಟರು ಕೂಡ ನಮ್ಮ ಅರ್ಜಿಗಳಿಗೆ ಯಾವುದೇ ರೀತಿ ಕ್ರಮ ತಗೊಂಡಿಲ್ಲ ಸರ್. ಈಗ ನಮ್ಮದು ಉದ್ದೇಶಪೂರ್ವಕವಾಗಿ ಇವರು ಏನಾದರೂ ಮಾಡಿ ಇವ್ರ ಜಮೀನು ಕಿತ್ಕೊಬೇಕನ್ನೋ ಒಂದು ಉದ್ದೇಶದಿಂದ ಇವತ್ತು ಏಕಾಏಕಿ ಪಕ್ಕದಲ್ಲಿ ಜೆ ಸಿ ಬಿ ಕೆಲಸ ಮಾಡ್ತಾಯಿದೆ. ನಾವು ಎಷ್ಟು ಬೇಡ್ಕೊಂಡು ಕೂಡ ಬಿಡ್ತಾ ಇಲ್ಲ. ದಯವಿಟ್ಟು ಇದನ್ನು ನಮ್ಗೆ ಏನಾದರೂ ಮಾಡಿ ಒಂದು ನ್ಯಾಯ ಕೊಡಿ ಸರ್.
ಇದಕ್ಕೆ ಮುಂಚೆ ನೋಟಿಸ್ ಏನು ಕಳಿಸಿಲ್ಲ ಅನ್ಕೊಂಡು.
ಕಳಿಸಿದ್ದಾರೆ, ಕೊಟ್ಟಿದ್ದಾರೆ.